ಎಲ್ರಿಗೂ ನಮಸ್ಕಾರ. ಆ, ಜೈ ಡಿ ಬಾಸ್. ಸೊ ಇಷ್ಟೇ ಅಣ್ಣ, ನೀವು ಕರೆದಿದ ತಕ್ಷಣ ಯಾಕೆ ಬಂದ್ವಿ ಅಂದ್ರೆ ಸಿಂಪಲ್ಲು, ನಿಮ್ ಚಪ್ಪಾಳೆನೆ ನಮ್ಮ ಮನೆ ಅಕ್ಕಿ ಬೇಳೆ. ಸೊ ನೀವು ಚಪ್ಪಾಳೆ ಹೊಡೆದಷ್ಟು ನಾವು ಚೆನ್ನಾಗಿರ್ತೀವಿ. ಅಂಡ್ ಎಲ್ಲರೂ ಡೆವಿಲ್ ನೋಡಿದೀರಾ? ಫಸ್ಟ್ ಶೋನೇ ಅಣ್ಣ, ನನಗೆ ಗೊತ್ತು ನೀನ್ ಫಸ್ಟ್ ಶೋನೇ ನೋಡಿರ್ತೀಯ ಅಂತ. Thank you. S, ಎಲ್ಲ ಸಿನಿಮಾ ನೋಡ್ಬೇಕಣ್ಣ. ನಮ್ಮ ಡಿಸೆಂಬರ್ ಅಲ್ಲಿ ಕನ್ನಡದ ಮೂರ್ ಸಿನಿಮಾ ಬಂದಿದೆ. ಮೂರ್ ಸಿನಿಮಾನು ಗೆದ್ಬಿಟ್ರೆ ನಮ್ ಕನ್ನಡ ಗೆದ್ದಂಗೆ. ಸೊ ಮೂರ್ ಸಿನಿಮಾನು ಗೆಲ್ಬೇಕು. ಸೊ ನಮ್ ಕನ್ನಡ ಸಿನಿಮಾ ಗೆಲ್ಬೇಕು. ಅಂಡ್ ನಾನಿಲ್ಲಿ ಆಕ್ಚುಲಿ ಒಬ್ರು ಪರಿಚಯ ಮಾಡಿಸ್ಬೇಕು. ವಿಷ್ಣು ಅಣ್ಣ ಎಲ್ಲರೂ ಬನ್ನಿ ಅಣ್ಣ, ಬನ್ನಿ ಹೇಳ್ತೀನಿ. ನಮ್ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ ಗೊತ್ತಾ? ಇವತ್ತು ಸೌಟು ನಾಳೆ ಕಟ್ಔಟು ಅಂತ. ನಾನ್ ಸೌಟ್ ಹಿಡಿದಲ್ಲಿಂದ ಕಟ್ಔಟ್ ಇರೋ ತನಕನು ನಮ್ಗೆ ಜೊತೆ ನಿಂತಿದ್ದು ನಿಮ್ಮ ಊ- ನಿಮ್ಮ ಏರಿಯಾದಲ್ಲೇ ಇರುವಂತ ವಿಷ್ಣು ಅಣ್ಣ. ಇದು ನಂದು ಅಂತಲ್ಲ, ಏಯ್ ಬಾ ಅಣ್ಣ ನೀನ್ ಒಳ್ಳೆ, ಇಲ್ಲ ಇಲ್ಲ, ನಿಮ್ಮ ಏರಿಯಾದಲ್ಲಿ ಇರೋರು ನಿಮ್ಗೆ ಗೊತ್ತಾಗಬೇಕು. ಯಾಕಂದ್ರೆ ಇವರೆಲ್ಲ ಆ, ನಮ್ಮ ಹಿಂದೆ ನಿಂತ್ಕೊಂಡು ನಮ್ಮನ್ನ ತಳ್ತಾರೆ. ಅಣ್ಣ ನೀನ್ ಈ ಕಾರ್ಯಕ್ರಮಕ್ಕೆ ಬರ್ಬೇಕು, ನೀವು ಈ ಸಿನಿಮಾ ಮಾಡ್ಬೇಕು, ನಮ್ಮ ಒಳ್ಳೆಯನ್ನ ಬಯಸಿ ಬಯಸಿ ಅವ್ರು ಯಾವಾಗ್ಲೂ ಹಿಂದೆ ನಿಂತಿರ್ತಾರೆ. ದಯವಿಟ್ಟು ನನಗೆ ಹೊಡೆಯೋ ಚಪ್ಪಾಳೆನ ಅವ್ರಿಗೆ ಹೊಡೆದು ಬಿಡಿ. ಸೊ ನಾವಿಲ್ಲಿ ಬಂದಿದೀವಿ, ನಾವು ನಿಮ್ ಜೊತೆ ಮಾತಾಡ್ತೀವಿ, ನಿಮ್ ಜೊತೆ ಎರಡು ನಿಮಿಷ ನಗ್ತೀವಿ, ಅದಕ್ಕೆಲ್ಲ ಸೊ ಕಾರಣ ಇಲ್ಲ. ಯಾವಾಗ್ಲೂ thank you Vishnu ಅಣ್ಣ, ನಮ್ ಜೊತೆ ಯಾವಾಗ್ಲೂ ಇದ್ರೆ. ಅಂಡ್ ನಿಮ್ಮೆಲ್ಲರೂ ಅಣ್ಣ ಹೇಳಿ, ಏನ್ ಹೇಳ್ಬೇಕು? ಡಿ ಬಾಸ್ ಡೈಲಾಗು ಅವ್ರು ಹೊಡೆದ್ರೇನೆ ಚಂದ ಅಣ್ಣ. ಸರಿ, ಇನ್ನೊಂದು ಹೇಳ ಡೈಲಾಗು. ಸೊ ನಮ್ ಕನ್ನಡ ರಾಜ್ಯೋತ್ಸವ ಅಲ್ವಾ, ಹಂಗ ಕನ್ನಡಿಗ ಹೇಳೋದು. ಸೊ ನಮ್ ಕನ್ನಡಿಗರು ತೊಡಕ್ ನಿಂತ್ರೆ ಕನ್ನಡನೂ ಕಡಿಮೆ, ತೊಡೆ ತಟ್ಟಿದ್ರೆ ಭೀಮನ್ ಕಮ್ಮಿ. ಆ, ಕನ್ನಡ ಎಲ್ಲರೂ ಎಲ್ಲರೂ ನಮ್ಮ ಸಿನಿಮಾ ನೋಡ್ತೀರಾ ಅಂಡ್ ನಮ್ಮನ್ನ ಮನೇಲಿ ನೋಡ್ತೀರಾ. ಆ, ಅಜ್ಜಿ ಅಂಡ್ ಅಮ್ಮ, ದೊಡ್ಡಮ್ಮ, ವಯಸ್ಸಾದವರು, ಅಕ್ಕ, ತಂಗಿ. ಆಕ್ಚುಲಿ ನಾವು ಹುಡುಗರೆಲ್ಲ ಬಂದಾಗ ನಾವು ಹುಡುಗರೆಲ್ಲ ಕೂಗ್ತಾರೆ, ಆದ್ರೆ ಅಮ್ಮಂದ್ರು ಮಾತ್ರ ಒಳಗೊಳಗಿಂದಾನೆ ಹರಿಸಿ ಎಷ್ಟ್ ಚೆನ್ನಾಗ್ ಮಾಡ್ತಾನೆ ಈ ಹುಡುಗ, ಎಷ್ಟ್ ಚೆನ್ನಾಗ್ ಅಂತ ಬಾಯಿ ಬಿಟ್ಟು ಲೇಡೀಸ್ ಹೇಳಲ್ಲ. Thank you ಅಮ್ಮ, ನೀವು ಮನೇಲಿ ಕೂತು ನಮ್ಮನ್ನ ಹರಿಸಿದಕ್ಕೆ ನಾವು ಇಷ್ಟು ಚೆನ್ನಾಗಿದ್ದೀವಿ. ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಮೇಲಿರ್ಲಿ. Thank you, thank you so much. ನಿಮ್ಮ ಏರಿಯಾ ನಿಮ್ಮನ್ನೆಲ್ಲ ನಾವು ಡೈರೆಕ್ಟ್ ಆಗಿ ನೋಡಕ್ ನಮಗೂ ಖುಷಿ. ನನಗೆ ಗೊತ್ತು, ಹಿಂದೆ ಕಾರ್ಯಕ್ರಮ ಇಟ್ಕೊಂಡು ನಾವು ಮುಂದೆ ಜಾಸ್ತಿ ಹೊತ್ತು ಮಾತಾಡೋದು ನಮಗೂ ಒಳ್ಳೇದಲ್ಲ, ನನಗೂ ಉರಿತಾ ಇರ್ತದೆ ಕಾರ್ಯಕ್ರಮ ಹೋದಾಗ. ಮೊದಲು ಕಾರ್ಯಕ್ರಮ ಶುರು ಮಾಡೋ ಫಸ್ಟ್ ಭಾಷಣ ನಿಲ್ಸು ಅಂತ ಇರ್ತೀವಿ. ಸೊ ನಾನೇ ನಿಲ್ಲಿಸ್ತಾ ಇದ್ದೀನಿ. Thank you so much. ಎಲ್ಲರೂ ಆಶೀರ್ವಾದ ನಮ್ಮ ಮೇಲಿರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ.
Huli Kartik ಸರ್ಗೆ ಸನ್ಮಾನವನ್ನ ಕೊಡಬೇಕಾಗಿ ಸಭೆಯಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಪೇಟ ತೋರಿಸುವ ಮುಖಾಂತರ, ಶೀಲ್ಡ್ ಕೊಡುವ ಮುಖಾಂತರ, ಮಾಲಾರ್ಪಣೆ ಮಾಡುವ ಮುಖಾಂತರ ಅವರಿಗೆ ಸನ್ಮಾನವನ್ನ ಕೋರ್ಬೇಕಾಗಿ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಸನ್ಮಾನ ಕೊಟ್ಟಂತ, ಸನ್ಮಾನ ಸ್ವೀಕರಿಸಿದಂತವರಿಗೆಲ್ಲರಿಗೂ ಕೂಡ ಧನ್ಯವಾದವನ್ನ ತಿಳಿಸ್ತಾ ಮುಂದಿನ ಕಾರ್ಯಕ್ರಮದಲ್ಲಿ.